ನಮಸ್ಕಾರ, ನಾನು ಶಿವಾನಿ, 6ನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೌಡ್ಗಾಂವ್. ನಾನು ಇಂದು ಗುಣಿತಾಕ್ಷರಗಳ ಕುರಿತು ತಿಳಿಸಲು ಪ್ರಯತ್ನಿಸುತ್ತೇನೆ. ಗುಣಿತಾಕ್ಷರ ದ, ವ, ರ ವ್ಯಂಜನಾಕ್ಷರಗಳನ್ನು ಸೇರಿಸಿ ಬರೆದರೆ ಪದ ರಚನೆ ಆಗುವುದಿಲ್ಲ. ಅದರ ಬದಲಿಗೆ the plus ಎದೆ, ವ ಪ್ಲಸ್ ಅವ, ರ ಪ್ಲಸ್ ಊರು ಈ ರೀತಿ ಸ್ವರಗಳನ್ನು ಸೇರಿಸಿ ಬರೆದರೆ ಅರ್ಥಪೂರ್ಣವಾದ ದೇವರು ಎಂಬ ಪದ ರಚನೆ ಆಗುತ್ತದೆ. ಗುಣಿತಾಕ್ಷರ. ಗುಣಿತಾಕ್ಷರ ಎಂದರೇನು? ವ್ಯಂಜನಕ್ಕೆ ಸ್ವರ ಸೇರಿದಾಗ ಆಗುವ ಅಕ್ಷರವೇ ಗುಣಿತಾಕ್ಷರ. ಉದಾಹರಣೆಗೆ ಕ ಪ್ಲಸ್ ಅ ಕ, ಕ ಪ್ಲಸ್ ಇ ಕಿ, ಕ ಪ್ಲಸ್ ರು ಕೃ. ಈ ಮೇಲಿನ ಅಕ್ಷರಗಳಲ್ಲಿ ಕ ಎಂಬ ವ್ಯಂಜನಕ್ಕೆ ಕ್ರಮವಾಗಿ ಅ, ಇ, ರು ಎಂಬ ಸ್ವರಗಳು ಸೇರಿವೆ. ಆಗ ಅವು ಕ, ಕಿ, ಕೃ ಎಂದಾಗಿವೆ. ಹೀಗೆ ವ್ಯಂಜನಗಳಿಗೆ ಸ್ವರ ಸೇರಿ ಆಗುವ ಅಕ್ಷರವೇ ಗುಣಿತಾಕ್ಷರ. ಒಂದು ವ್ಯಂಜನಕ್ಕೆ ಅದಿಂದ ಔವರೆಗಿನ 13 ಸ್ವರಗಳು ಸೇರಿದ್ದರೆ 13 ಗುಣಿತಾಕ್ಷರಗಳ ಆಗುತ್ತವೆ. 34 ವ್ಯಂಜನಗಳಿಗೆ ತಲಾ ತಲಾ 13 ಸ್ವರಾಕ್ಷರಗಳನ್ನು ಸೇರಿಸುವುದರಿಂದ 442 ಗುಣಿತಾಕ್ಷರಗಳನ್ನು ರಚಿಸಬಹುದು. ಈ ಗುಣಿತಾಕ್ಷರಗಳೇ ಕಾಗುಣಿತಾಕ್ಷರಗಳು. ಅದೇ ರೀತಿ ಯೋಗವಾಹಗಳನ್ನು ಸೇರಿಸಿ ಗುಣಿತಾಕ್ಷರಗಳನ್ನು ಮಾಡಬಹುದು. ಒಟ್ಟು ಗುಣಿತಾಕ್ಷರಗಳನ್ನು ಒಟ್ಟು 510. ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರ ಎಂದರೇನು? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ಸಂಯುಕ್ತಾಕ್ಷರ. ಇದನ್ನು ದ್ವಿತ್ವಾಕ್ಷರ, ಒತ್ತಾಕ್ಷರ ಎಂತಲೂ ಕರೆಯುವರು. ಸಂಯುಕ್ತಾಕ್ಷರದಲ್ಲಿ ಎರಡು ವಿಧಗಳು: ಸಜಾತಿಯ ಸಂಯುಕ್ತಾಕ್ಷರ, ವಿಜಾತಿಯ ಸಂಯುಕ್ತಾಕ್ಷರ. ಸಜಾತಿಯ ಸಂಯುಕ್ತಾಕ್ಷರ ಎಂದರೇನು? ಒಂದೇ ಜಾತಿ ಎರಡು ವ್ಯಂಜನಗಳು ಸ್ವರದ ಸಹಾಯದಿಂದ ಒಂದಕ್ಕೊಂದು ಸೇರಿದ್ದರೆ ಅವು ಸಜಾತಿಯ ಸಂಯುಕ್ತಾಕ್ಷರ. ಉದಾಹರಣೆಗೆ ಹಗ್ಗ, ಹ ಗ ಪ್ಲಸ್ ಗ ಪ್ಲಸ್ ಅ ಹಗ್ಗ ಎಂದಾಗುತ್ತದೆ. ವಿಜಾತಿಯ ಸಂಯುಕ್ತಾಕ್ಷರ. ವಿಜಾತಿಯ ಸಂಯುಕ್ತಾಕ್ಷರ ಎಂದರೇನು? ಬೇರೆ ಬೇರೆ ಜಾತಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸ್ವರದ ಸಹಾಯದಿಂದ ಒಂದಕ್ಕೊಂದು ಕೂಡಿಕೊಂಡು ಉಂಟಾಗುವ ಅಕ್ಷರವು ಇವು ವಿಜಾತಿಯ ಸಂಯುಕ್ತಾಕ್ಷರವಾಗಿದೆ. ಉದಾಹರಣೆಗೆ ರಕ್ತ, ರ ಕ ಪ್ಲಸ್ ತ ಪ್ಲಸ್ ಅ ರಕ್ತ ಎಂದಾಗುತ್ತದೆ. ಹೀಗೆ ಇಲ್ಲಿ ಕ ಮತ್ತು ತ ಇವು ಪರಸ್ಪರ ವಿಜಾತಿಯ ವ್ಯಂಜನಗಳಾಗಿದ್ದು ಇವೆರಡು ಕೂಡಿ ತ ಎಂಬ ವಿಜಾತಿಯ ಸಂಯುಕ್ತಾಕ್ಷರವಾಗಿದೆ. ಉದಾಹರಣೆಗೆ ಅಸ್ತ್ರ, ರಾಷ್ಟ್ರ, ಸ್ವಾತಂತ್ರ್ಯ.
ಮುಂತಾದವು ಒಂದಕ್ಕಿಂತ ಹೆಚ್ಚು ಸಂಯುಕ್ತಾಕ್ಷರಗಳನ್ನು ಒಳಗೊಂಡಿವೆ. ಗುಣಿತಾಕ್ಷರ ಪದ ಬಿಡಿಸಿ ಗುಣಿತಾಕ್ಷರ ಪದ ಬಿಡಿಸಿ ಉದಾಹರಣೆ ಬರೆಯೋಣ. ಕಾವೇರಿ. ಕ ಪ್ಲಸ್ ಅ ಕಾ, ವ ಪ್ಲಸ್ ಎ ವೇ, ರ ಪ್ಲಸ್ ಇ ರಿ, ಕಾವೇರಿ. ಜಲಪಾತ. ಜ ಪ್ಲಸ್ ಅ ಜ, ಲ ಪ್ಲಸ್ ಅ ಲ, ಪ ಪ್ಲಸ್ ಆ ಪ, ತ ಪ್ಲಸ್ ಅ ತ, ಜಲಪಾತ. ಸಹನೆ. ಸ ಪ್ಲಸ್ ಅ ಸ, ಹ ಪ್ಲಸ್ ಅ ಹ, ನ ಪ್ಲಸ್ ಎ ನೆ, ಸಹನೆ. ಕಾಪಾಡು. ಕ ಪ್ಲಸ್ ಆ ಕಾ, ಪ ಪ್ಲಸ್ ಅ ಪ, ಡ ಪ್ಲಸ್ ಉ ಡು, ಕಾಪಾಡು. ಅಣೆಕಟ್ಟು. ಆ ನ ಪ್ಲಸ್ ಎ ಣೆ, ಕ ಪ್ಲಸ್ ಅ ಕ, ಟ ಪ್ಲಸ್ ಉ ಟು, ಟ ಪ್ಲಸ್ ಟ ಪ್ಲಸ್ ಉ, ಅಣೆಕಟ್ಟು. ಮಕ್ಕಳು. ಮ ಪ್ಲಸ್ ಅ, ಕ ಪ್ಲಸ್ ಕ ಪ್ಲಸ್ ಅ, ಳ ಪ್ಲಸ್ ಉ ಳು, ಮಕ್ಕಳು. ಹೆಚ್ಚೆಚ್ಚು. ಹ ಪ್ಲಸ್ ಎ ಹೇ, ಚ ಪ್ಲಸ್ ಚ ಪ್ಲಸ್ ಎ ಚೆ, ಚ ಪ್ಲಸ್ ಚ ಪ್ಲಸ್ ಉ ಚು, ಹೆಚ್ಚೆಚ್ಚು. ಹೊಟ್ಟೆ ತುಂಬ. ಹ ಪ್ಲಸ್ ವ ಹ, ಟ ಪ್ಲಸ್ ಎ ಟೆ, ಟ ಪ್ಲಸ್ ಟ ಪ್ಲಸ್ ಎ ಟೆ, ತ ಪ್ಲಸ್ ಅ ಪ್ಲಸ್ ಅನುಸ್ವರ ಬ ಪ್ಲಸ್ ಅ ಬ, ಹೊಟ್ಟೆ ತುಂಬ. ಸಣ್ಣದು. ಸ ಪ್ಲಸ್ ಅ ಸ, ನ ಪ್ಲಸ್ ನ ಪ್ಲಸ್ ಅ ನ, ಸಣ್ಣ, the plus ಉ ದು, ಸಣ್ಣದು. ಪಟ್ಟಣ. ಪ ಪ್ಲಸ್ ಅ ಪ, ಟ ಪ್ಲಸ್ ಟ ಪ್ಲಸ್ ಅ ಟ, ನ ಪ್ಲಸ್ ಅ ಣ, ಪಟ್ಟಣ. ದೊಡ್ಡದು. The plus ವ, the plus ವೋ, ಡ ಪ್ಲಸ್ ಡ ಪ್ಲಸ್ ಅ ಡ, the plus ಉ ದು, ದೊಡ್ಡದು. ಕನ್ನಡದ. ಕ ಪ್ಲಸ್ ಅ ಕ, ನ ಪ್ಲಸ್ ನ ಪ್ಲಸ್ ಅ ನ, ಡ ಪ್ಲಸ್ ಅ ಡ, the plus a the, ಕನ್ನಡದ. ಒಗ್ಗಟ್ಟು. ವ ಗ ಪ್ಲಸ್ ಗ ಪ್ಲಸ್ ಅ, ಟ ಪ್ಲಸ್ ಟ ಪ್ಲಸ್ ಉ, ಒಗ್ಗಟ್ಟು. ನಾಶಕ್ಕೆ. ನ ಪ್ಲಸ್ ಆ ನ, ಶ ಪ್ಲಸ್ ಅ ಶ, ಕ ಪ್ಲಸ್ ಕ ಪ್ಲಸ್ ಎ ಕೆ, ನಾಶಕ್ಕೆ. ಸಾಮರ್ಥ್ಯ. ಸ ಪ್ಲಸ್ ಆ ಸ, ಮ ಪ್ಲಸ್ ಅ ಮ, ರ ಪ್ಲಸ್ ಥ ಪ್ಲಸ್ ಯ ಪ್ಲಸ್ ಅ, ಸಾಮರ್ಥ್ಯ. ಅಭಿವೃದ್ಧಿ. ಅ ಬ ಪ್ಲಸ್ ಭ ಪ್ಲಸ್ ಇ ಭಿ, ವ ಪ್ಲಸ್ ರು ಪ್ಲಸ್ ಅ ಅಭಿವೃ, the plus ಧ ಪ್ಲಸ್ ಇ, ಅಭಿವೃದ್ಧಿ. ವ್ಯಕ್ತಿಯ. ವ ಪ್ಲಸ್ ಯ ಪ್ಲಸ್ ಅ ವ್ಯ, ಕ ಪ್ಲಸ್ ತ ಪ್ಲಸ್ ಇ ವ್ಯಕ್ತಿಯ, ಯ ಪ್ಲಸ್ ಅ ವ್ಯಕ್ತಿಯ. ಪ್ರಾಣಿಗಳು. ಪ ಪ್ಲಸ್ ರ ಪ್ಲಸ್ ಆ ಪ್ರಾ, ನ ಪ್ಲಸ್ ಇಣಿ, ಗ ಪ್ಲಸ್ ಅ ಳ ಪ್ಲಸ್ ಉ ಳು, ಪ್ರಾಣಿಗಳು.
ಪಾಶ್ಚಾತ್ಯ. ಪ ಪ್ಲಸ್ ಆ ಪ, ಶ ಪ್ಲಸ್ ಚ ಪ್ಲಸ್ ಆ ಚ, ತ ಪ್ಲಸ್ ಯ ಪ್ಲಸ್ ಅ ಪಾಶ್ಚಾತ್ಯ. ನೈಸರ್ಗಿಕ. ನ ಪ್ಲಸ್ I ನೈ, ಸ ಪ್ಲಸ್ ಅ ಸ, ರ ಪ್ಲಸ್ ಗ ಪ್ಲಸ್ ಇ ನೈಸರ್ಗಿ, ಕ ಪ್ಲಸ್ ಅ ನೈಸರ್ಗಿಕ. ಆಜನ್ಮ. ಆ ಜ ಪ್ಲಸ್ ಅ ಜ, ನ ಪ್ಲಸ್ ಮ ಪ್ಲಸ್ ಅ ಆಜನ್ಮ. ಪ್ರಕೃತಿ. ಪ ಪ್ಲಸ್ ರ ಪ್ಲಸ್ ಅ, ಕ ಪ್ಲಸ್ ರು ಪ್ರಕು, ತ ಪ್ಲಸ್ ಇತಿ ಪ್ರಕೃತಿ. ಸಾಹಿತ್ಯ ಪ್ರಶಸ್ತಿ. ಪ ಪ್ಲಸ್ ರ ಪ್ಲಸ್ ಅ, ಶ ಪ್ಲಸ್ ಅ, ಸ ಪ್ಲಸ್ ತ ಪ್ಲಸ್ ಇ ಪ್ರಶಸ್ತಿ. ಕಾಲದಿಂದ. ಬಂಗಾಳ. ಬ ಪ್ಲಸ್ ಅ ಪ್ಲಸ್ ಅನುಸ್ವಾರ, ಗ ಪ್ಲಸ್ ಆ, ಳ ಪ್ಲಸ್ ಅ ಬಂಗಾಳದ, the plus ಅ ಬಂಗಾಳ. ಬ ಪ್ಲಸ್ ಅ ಪ್ಲಸ್ ಅನುಸ್ವಾರ, ಗ ಪ್ಲಸ್ ಆ, ಳ ಪ್ಲಸ್ ಅ ಬಂಗಾಳದ, the plus ಅ. ನಂಬಿದ. ನ ಪ್ಲಸ್ ಅ ಪ್ಲಸ್ ಅನುಸ್ವಾರ, ಬ ಪ್ಲಸ್ ಇ ಬಿ, the plus a the ನಂಬಿದ, the plus a the ಹಿಂದಿನ. ಕಾದಂಬರಿ. ಕ ಪ್ಲಸ್ ಆ ಕ, the plus a plus ಅನುಸ್ವಾರ, ಬ ಪ್ಲಸ್ ಅ ಬ, ರ ಪ್ಲಸ್ ಇ ರಿ ಕಾದಂಬರಿ. ಸಂಕುಲ. ಸ ಪ್ಲಸ್ ಅ ಪ್ಲಸ್ ಅನುಸ್ವಾರ, ಕ ಪ್ಲಸ್ ಉ ಕು, ಲ ಪ್ಲಸ್ ಅ ಲ ಸಂಕುಲ. ಸಂವಾದ. ಸ ಪ್ಲಸ್ ಅ ಪ್ಲಸ್ ಅನುಸ್ವಾರ, ಸಂ ವ ಪ್ಲಸ್ ಆ ವ, the plus a the ಸಂವಾದ. ಸುಂದರ. ಸ ಪ್ಲಸ್ ಉ ಪ್ಲಸ್ ಅನುಸ್ವಾರ, the plus a ರ ಪ್ಲಸ್ ಅ ಸುಂದರ. ಪರ್ವತ. ಪ ಪ್ಲಸ್ ಅ ಪ, ರ ಪ್ಲಸ್ ವ ಪ್ಲಸ್ ಅ ಪರ್ವ, ತ ಪ್ಲಸ್ ಅ ಪರ್ವತ. ದುರ್ಬಲ. The plus ಉ ಪ್ಲಸ್ the plus ಉ, ರ ಪ್ಲಸ್ ಬ ಪ್ಲಸ್ ಅ ದುರ್ಬ, ಲ ಪ್ಲಸ್ ಅ ದುರ್ಬಲ. ವರ್ತನೆ. ವ ಪ್ಲಸ್ ಅ ವ, ರ ಪ್ಲಸ್ ತ ಪ್ಲಸ್ ಅ ವರ್ತ, ನ ಪ್ಲಸ್ ಎ ನಿ ವರ್ತನೆ. ನಿಸರ್ಗದ. ನ ಪ್ಲಸ್ ಇ ನಿ, ಸ ಪ್ಲಸ್ ಅ ಸ, ರ ಪ್ಲಸ್ ಗ ಪ್ಲಸ್ ಅ ನಿಸರ್ಗ, the plus a the ನಿಸರ್ಗದ. ಚರ್ವಣ. ಚ ಪ್ಲಸ್ ಅ ಚ, ರ ಪ್ಲಸ್ ವ ಪ್ಲಸ್ ಅ ಚರ್ವ, ಣ ಪ್ಲಸ್ ಅ ಣ ಚರ್ವಣ.
ವರ್ಷಗಳು. ವ ಪ್ಲಸ್ ಅ, ರ ಪ್ಲಸ್ ರ ಪ್ಲಸ್ ಶ ಪ್ಲಸ್ ಅ, ವರ್ಷ. ಗ ಪ್ಲಸ್ ಅ, ಳ ಪ್ಲಸ್ ಉ, ಳು, ವರ್ಷಗಳು. ವರ್ಣಗಳು. ವ ಪ್ಲಸ್ ಅ, ನ ರ ಪ್ಲಸ್ ನ ಪ್ಲಸ್ ಅ, ಗ ಪ್ಲಸ್ ಅ, ಳ ಪ್ಲಸ್ ಉ, ಳು, ವರ್ಣಗಳು. ಉ ಉ ಸೂರ್ಯ. ಸ ಪ್ಲಸ್ ಉ, ಸು, ರ ಪ್ಲಸ್ ಯ, ಸೂರ್ಯ. ಉತ್ತೀರ್ಣ. ಅ ಉ ತ ಪ್ಲಸ್ ತ ಪ್ಲಸ್ ಇ, ಉತ್ತೀರ್, ರ ಪ್ಲಸ್ ರ, ರ ಪ್ಲಸ್ ಣ ಪ್ಲಸ್ ಅ, ಉತ್ತೀರ್ಣ. ಅರ್ಥ. ಅ ರ ಪ್ಲಸ್ ಥ ಪ್ಲಸ್ ಅ, ಅರ್ಥ. ಧನ್ಯವಾದ.